ನಮಸ್ಕಾರ ಸ್ನೇಹಿತರ, karbuja ಬೇಸಿಗೆ ಕಾಲದಲ್ಲಿ ಎಲ್ಲರೂ ಸೇವನೆ ಮಾಡುವಂತಹ ಒಂದು ಹಣ್ಣು. ಜ್ಯೂಸ್ ಮಾಡಿ ಇದನ್ನು ಪಾನಕ ಮಾಡಿ ಇದನ್ನು ಸೇವನೆ ಮಾಡ್ತೀವಿ. ಯಾಕೆ ಇದನ್ನು ನಾವು ಸೇವಿಸಬೇಕು, ಇದರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ದಯವಿಟ್ಟು ಕೊನೆವರೆಗೂ ನೋಡಿ. karbujaದಲ್ಲಿ 90% ನೀರಿನ ಅಂಶ ಇರುತ್ತೆ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಬಹಳಷ್ಟಿರುತ್ತೆ ಅಲ್ವಾ? ಅದಕ್ಕೆ ನಾವು ಈ ಒಂದು ಹಣ್ಣನ್ನು ಜ್ಯೂಸ್ ಮಾಡಿ ಪಾನಕ ಮಾಡಿ ಕುಡಿಬಹುದು. ಇದರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಗೊತ್ತಾ? ಇದರಲ್ಲಿ ರಿಚ್ ವಿಟಮಿನ್ಸ್ ಮತ್ತು ಮಿನರಲ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ. ಇದು ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಬೇಕಾದಂಥದ್ದೇ. ಜೀರ್ಣಕ್ರಿಯೆಗೆ ಇದು ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ ನಾರಿನ ಅಂಶ, ನೀರಿನ ಅಂಶ ಸಮೃದ್ಧವಾಗಿರೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ, ಮಲವಿಸರ್ಜನೆಗೆ ಸಹಾಯ ಮಾಡುತ್ತೆ. ತುಂಬ ಜನಕ್ಕೆ ಕಾನ್ಸ್ಟಿಪೇಷನ್ ಆಗ್ತಿರತ್ತೆ, ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಈ ಸಮಸ್ಯೆ ಜಾಸ್ತಿ ಆಗ್ತಿರತ್ತೆ. ಅಂಥವ್ರಿಗೆ ಇದು ತುಂಬ ಒಳ್ಳೆ ಪ್ರಯೋಜನಕಾರಿ. ಇನ್ನು ಹೈ BP, ಅಧಿಕ ರಕ್ತದೊತ್ತಡ ಇರೋರಿಗೆ ಇದು ತುಂಬ ಸಹಕಾರಿ. ಯಾಕೆ ಅಂದರೆ ಇದರಲ್ಲಿ ಪೊಟ್ಯಾಷಿಯಂ ಅಂಶ ತುಂಬ ಜಾಸ್ತಿ ಇರುತ್ತೆ. ಇದು ದೇಹದಲ್ಲಿ ಸೋಡಿಯಂ ಅಂಶ ಜಾಸ್ತಿಯಾಗಿ ಏನೆಲ್ಲ ಒಂದು ದುಷ್ಪರಿಣಾಮ ಉಂಟಾಗ್ತಿರತ್ತೆ ನಮ್ಮ ದೇಹದ ಮೇಲೆ, ಅದನ್ನು ಇದು ನಿವಾರಣೆ ಮಾಡುತ್ತೆ. ರಕ್ತ ಸಂಚಾರ ಸುಗಮವಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಅಧಿಕವಾಗಿ ಇದೆ ಅಂತ ಹೇಳಿದೆ. ಅದರಿಂದ ನಮ್ಮ ಸ್ಕಿನ್ನಿಗೆ ಕೂಡ ತುಂಬಾ ಪ್ರಯೋಜನಕಾರಿ. ಕೊಲಾಜನ್ ಅಂಶ ಕೂಡ ಸಮೃದ್ಧವಾಗಿರೋದ್ರಿಂದ ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ನಾವು ಈ ಹಣ್ಣನ್ನು ಸೇವನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಬೀಟಾ ಕ್ಯಾರೋಟಿನು, ಜಿಯಾಕ್ಸಂತಿನು, ಲುಟೀನ್ ಎಂಬ ಮೂರು ಅಂಶಗಳು ಇರೋದ್ರಿಂದ ಕಣ್ಣಿನ ದೃಷ್ಟಿಗೆ ಕೂಡ ಇದು ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ವಿಟಮಿನ್ ಸಿ ಕೂಡ ಇದರಲ್ಲಿ ಇರೋದ್ರಿಂದ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಕೂಡ ಇದು ಹೊಂದಿದೆ. ಜೊತೆಗೆ ನಮ್ಮ ಮೆದುಳಿಗೆ ಆಮ್ಲಜನಕದ ಅರಿವನ್ನು ಜಾಸ್ತಿ ಮಾಡೋದ್ರಿಂದ ಒತ್ತಡ, ಸ್ಟ್ರೆಸ್ಸನ್ನು ಕೂಡ ಇದು ರೆಡ್ಯೂಸ್ ಮಾಡುತ್ತೆ. ಬೇಸಿಗೆ ಕಾಲದಲ್ಲಂತೂ ಎಲ್ರಿಗೂ ತುಂಬ ಸುಸ್ತು, ನಿಶಕ್ತಿ, ಆಯಾಸ ಕಾಡ್ತಿರತ್ತೆ. ಅದನ್ನು ನಿವಾರಣೆ ಮಾಡೋದಕ್ಕೆ ನಾವು ಈ ಹಣ್ಣಿನ ಜ್ಯೂಸನ್ನು ಕುಡಿಬಹುದು. ಹಾಗೆ ನಿಮ್ಮೆಲ್ರಿಗೂ ಈ karbujaದ ಪಾನಕವನ್ನು ಯಾವ ರೀತಿ ಮಾಡೋದು ಅಂತ ಗೊತ್ತಿದೆ. ಸಕ್ಕರೆಗಿಂತ ಬೆಲ್ಲದ ಪಾನಕವನ್ನು ರೆಡಿ ಮಾಡಿ ಸೇವನೆ ಮಾಡಿ. ಅದು ನಿಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ, ರಕ್ತಹೀನತೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ತುಂಬ ಸಲ ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಿರ್ತೀವಿ, ಆದರೆ ಅದರಿಂದ ಏನು ಪ್ರಯೋಜನ ಸಿಗ್ತಿದೆ, ಯಾಕೆ ಇದನ್ನು ಸೇವನೆ ಮಾಡ್ತಿರ್ತೀವಿ ಅಂತ ನಮಗೆ ಗೊತ್ತೇ ಇರೋದಿಲ್ಲ. ಅದನ್ನು ತಿಳ್ಕೊಂಡು ಸೇವನೆ ಮಾಡಿದ್ರೆ ನಿಜವಾಗ್ಲೂ ಅದರಿಂದ ನಮಗೆ ಸಿಗುವಂತಹ ಲಾಭಗಳು ಗೊತ್ತಾಗುತ್ತೆ. ಹಾಗೆ ಯಾವಾಗ ಸೇವನೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಅರಿವಲ್ಲಿ ಇರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.